ಎಲ್ರಿಗೂ ನಮಸ್ಕಾರ. ಓಶೋರವರು ಹೇಳಿದಂತಹ ಇನ್ನೊಂದು ಕಥೆ ಇವತ್ತು. ಆ, ಶಿಷ್ಯರು ಒಮ್ಮೆ ಗುರುಗಳನ್ನು ಕೇಳ್ತಾರೆ, ಗುರುಗಳೇ, ನಾವು ಶಾಂತಿಯನ್ನು ಪಡೆಯುವುದು ಹೇಗೆ ಅಂತ. ಗುರುಗಳು ಅದಕ್ಕೆ ಉತ್ತರಿಸುವ ಬದಲಾಗಿ ಅಲ್ಲಿದ್ದಂತಹ ಒಂದು ಕಲ್ಲನ್ನು ತೆಗೆದು ದೂರಕ್ಕೆ ಬಿಸಾಕ್ತಾರೆ. ಆವಾಗ ಅಲ್ಲಿ ಒಂದು ಮಲಗಿದ್ದಂತಹ ಒಂದು ನಾಯಿ ಆ ಕಲ್ಲನ್ನು ನೋಡಿ ಅದರ ಹಿಂದೆ ಓಡಿ ಆ ಕಲ್ಲು ಬಿದ್ದ ಜಾಗಕ್ಕೆ ಹೋಗಿ ನೋಡುತ್ತೆ. ಆ ಕಲ್ಲನ್ನು ಮೂಸುತ್ತೆ, ಅದರಲ್ಲಿ ಏನೂ ಇಲ್ಲ ಅಂತ ಗೊತ್ತಾಗತ್ತೆ. ಮತ್ತೆ ಬಂದು ವಾಪಸ್ಸು ಮಲ್ಕೊಳ್ಳುತ್ತೆ. ಇದನ್ನು ಶಿಷ್ಯರಿಗೆ ತೋರಿಸಿದಂತಹ ಗುರುಗಳು ಹೀಗೆ ಹೇಳಿದರು, ನೀವು ಒಂದು ಆಲೋಚನೆಯ ಹಿಂದೆ ಬಿದ್ದಾಗ ಆ ನಾಯಿಯಂತೆ ಆಗಿರುತ್ತೀರಿ. ಅಂದರೆ ಆ ನಿಮ್ಮ ಮನಸ್ಸು ಅದರದೇ ವಿಶ್ಲೇಷಣೆಯಲ್ಲಿ ತೊಡಗಿರುತ್ತದೆ. ಆ ಆಲೋಚನೆ ಅದೊಂದು ಕಲ್ಲಿನ ಥರ, ಅದಕ್ಕೆ ಅದರದ್ದೇ ಶಕ್ತಿ ಇಲ್ಲ. ನೀವು ಯಾವಾಗ ಅದರ ಹಿಂದೆ ಬೀಳ್ತೀರೋ ಆವಾಗ ಶಕ್ತಿ ಬರುತ್ತೆ ಅದಕ್ಕೆ, ಅದರಿಂದ ನೀವು ವಿಚಲಿತರಾಗ್ತೀರಿ. ಹಾಗಾಗಿ ನೀವು ಆ, ನಿಮ್ಮ ಮನಸ್ಸನ್ನು ನಿಯಂತ್ರಿಸಿಕೊಳ್ಳಿ. ಅದರ ಬಗ್ಗೆ ಗಮನ ಕೊಡದೇ ಇದ್ದಾಗ ಅದಕ್ಕೆ ಆ ಆಲೋಚನೆಗಳಿಗೆ ನಿಮ್ಮನ್ನು ಗೆಲ್ಲುವ ಶಕ್ತಿ ಇರೋದಿಲ್ಲ ಅಂಥೇಳಿ ಅವರು ಒಂದು ಪ್ರಾತ್ಯಕ್ಷಿಕೆಯೊಂದಿಗೆ ತೋರಿಸಿಕೊಡ್ತಾರೆ. ಈ ಕಥೆ ನಿಮಗೆ ಇಷ್ಟ ಆಗಿರಬಹುದು ಅಲ್ಲವೇ? ಮತ್ತೆ ಯಾವಾಗಲಾದರೂ ಸಿಗೋಣ. ನಮಸ್ತೆ.